Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಮಾನಸಿಕ ಸಾಮರ್ಥ್ಯ Mental Ability ಈ ವಿಷಯದ ಪ್ರಶ್ನೆಗಳನ್ನು ವಿವರಣೆಯೊಂದಿಗೆ ನೋಡೋಣ. ಓಕೆ, ಸೊ ನಾವು ಆಲ್ರೆಡಿ ಈಗ ಈ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮೊನ್ನೆ ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಇಂಗ್ಲೀಷ್ ವಿಷಯದ ವಿಷಯಗಳನ್ನು ಅಂದರೆ ಇಂಗ್ಲೀಷ್ ವಿಷಯದ ಪ್ರಶ್ನೆಗಳನ್ನು ತುಂಬ ಡೀಟೇಲಾಗಿ ಈ ಥರ ಇಮೇಜಸ್ ಎಲ್ಲ ನೋಡಿಕೊಂಡು ತುಂಬ ಡೀಟೇಲಾಗಿ ಡಿಸ್ಕಸ್ ಮಾಡಿದ್ದೀವಿ. ಓಕೆ, ಸೊ ನೀವು ಆ ಒಂದು ವಿಡಿಯೋಗಳನ್ನ ನೋಡಿಲ್ಪ ಅಂತಂದರೆ ನಾನು ಇದೇ ವಿಡಿಯೋದ ಇನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಈ ವಿಡಿಯೋಗಳ ಲಿಂಕನ್ನು ಅಥವಾ ಪ್ಲೇಲಿಸ್ಟ್ ಲಿಂಕನ್ನು ಪಿನ್ ಮಾಡಿರ್ತೀನಿ, ನೀವು ಆ ವಿಡಿಯೋವನ್ನು ಸಹ ನೋಡ್ಬೋದು. ಓಕೆ, ಸೊ ಇಂಗ್ಲೀಷ್ ವಿಷಯದ ಎಲ್ಲ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀವಿ. ಓಕೆ, ಸೊ ಈಗ ಈ ಒಂದು ವಿಡಿಯೋದಲ್ಲಿ ಮಾನಸಿಕ ಸಾಮರ್ಥ್ಯ Mental Ability ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹ್ಞೂ ಮೊದಲನೇ ಪ್ರಶ್ನೆ ನೋಡ್ರಿ, ಮ್ಯಾಥಮೆಟಿಕ್ಸ್ ಪದದಲ್ಲಿರುವ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆಯ ಅಂದರೆ ಅಲ್ಫಾಬೆಟಿಕಲ್ ಕ್ರಮದಲ್ಲಿ ಬರೆದಾಗ ಎಡದಿಂದ ಐದನೇ ಸ್ಥಾನದಲ್ಲಿ ಬರುವ ಅಕ್ಷರ ಯಾವುದು ಅಂತ ಕೇಳಿದರು. In the word mathematics, if all letters are written in alphabetical order, then the fifth letter from the left will be ಅಂತ ಕೇಳಿದಾರೆ. ಅಂದ್ರೆ ಕ್ವಶನ್ ಏನು, ಈ ಮ್ಯಾಥಮೆಟಿಕ್ಸ್ ಏನು ವರ್ಡ್ ಕೊಟ್ಟಿದ್ದಾರೆ ನೋಡ್ರಿ, ಅದನ್ನು ನಿಮ್ಮ ಡಿಕ್ಷನರಿಯಲ್ಲಿ ಹೇಗೆ ಬರ್ತದೆ ನೋಡ್ರಿ, ಅಂದರೆ ಏನು ಅಲ್ಫಾಬೆಟಿಕಲ್ ಆರ್ಡರ್ ಒಳಗೆ ಹಾಗೆ ಬರೀಬೇಕು. ಅಲ್ಫಾಬೆಟಿಕಲ್ ಆರ್ಡರ್ ಅಂತಂದ್ರೆ ಏನು, ಎ ಆದಮೇಲೆ ಬಿ ಬರ್ತದೆ, ಹೌದಾ? ಆಮೇಲೆ C, D, E, F, G, H, I, ಹೌದಾ? ಇದಕ್ಕೇನಂತ ಕರಿತೇವೆ ನಾವು, ಅಲ್ಫಾಬೆಟಿಕಲ್ ಆರ್ಡರ್ ಅಂದ್ರೇನು, ಎ ಒಂದನೇ ಅಕ್ಷರ, ಎರಡನೇದು ಬಿ, ಇದು ಮೂರನೇದು, ಇದು ನಾಲ್ಕನೇದು, ಡಿ ನಾಲ್ಕನೇದು, ಐದು, ಐದನೇದು ಯಾವುದು ಇ, ಆರನೇದು ಎಫ್, ಜಿ ಏಳು, ಎಂಟು, ಓಕೆ, ಆಮೇಲೆ ಐ ಅನ್ನೋದು ಒಂಬತ್ತನೇದು. ಓಕೆ, ಸೊ ಈ ಥರ ನೀವೇನು ಮಾಡಬೇಕು, ಜಡ್ ತನಕ ಬರ್ಕೊಳ್ಬೇಕು, ಅದಕ್ಕೆ ನಂಬರಿಂಗ್ ಸಹ ಹಾಕಬೇಕು. ಇಲ್ಲಪ್ಪ ನೀವು ನೆನ್ಪಿಟ್ಕೋತೀರ ಅಂತಂದರೆ ಆ ಥರ ಬರೋದು ಅವಶ್ಯಕತೆ ಇಲ್ಲ. ಓಕೆ, ಇದನ್ನೇನು ಮಾಡಬೇಕು, ಈ ಮ್ಯಾಥಮೆಟಿಕ್ಸ್ನಲ್ಲಿರುವಂತಹ ಏನು ಅಕ್ಷರಗಳಿದಾವೆ ನೋಡ್ರಿ, ಅಲ್ಫಾಬೆಟ್ಸ್, ಅವನ್ನ ಈ ಥರ ನೀವು ಡಿಕ್ಷನರಿಯಲ್ಲಿರೋ ಥರ ಬರಿಬೇಕು. ಆಮೇಲೆ ಎಡದಿಂದ ಎಡದಿಂದ ಐದನೇ ಅಕ್ಷರ ಯಾವುದು, ಐದನೇ ಸ್ಥಾನದಲ್ಲಿರೋದು ಯಾವುದು ಅಂತ ಕಂಡುಹಿಡಿಬೇಕು. ಓಕೆ, ಸೊ ಈ ಒಂದು ಪ್ರಶ್ನೆಗೆ ನಾವು ಕೀ ಉತ್ತರಗಳನ್ನ ಹೇಳುವಾಗ ಆನ್ಸರ್ ಯಾವ್ದನ್ನ ಹೇಳಿದ್ನಿಪ್ಪ ಅಂತಂದರೆ ಬಿ, ಹೌದಾ? ಬಿ ಎಚ್ ಅಂತ ಹೇಳಿದ್ದೆ ನಾನು, ಹೌದಾ? ಬಿ ಆಪ್ಷನ್ನಲ್ಲಿರುವ ಎಚ್ ಅಂತ ಹೇಳಿದೆ. ಇದಕ್ಕೆ ಭಾಳಷ್ಟು ಜನ ತಪ್ಪು ಹೇಳಿದ್ದೀರಾ ಅಂಥೇಳಿ ಏನು ಕಮೆಂಟ್ ಹಾಕಿದ್ರಿ. ಆ್ಯಕ್ಚುಲಿ ನಾವು ತಪ್ಪು ಹೇಳಿಲ್ಲ, ನಮ್ಮ ಆನ್ಸರ್ನೇ ಕರೆಕ್ಟ್ ಇದೆ. ಯಾಕಂದರೆ ಇಲಾಖೆ ಏನು ಮೊನ್ನೆ ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟು ನೋಡ್ರಿ, ಅವರು ಸಹ ಆಪ್ಷನ್ ಬಿ ಯಲ್ಲಿರುವಂಥ ಎಚ್ ಅಂತಲೇ ಹೇಳಿದ್ದಾರೆ. ಸೊ ಎಚ್ ಹೇಗೆ ಅಂತೇಳಿ ಈಗ ನಾನು ಹೇಳ್ತೀನಿ ನೋಡ್ರಿ. ಓಕೆ, ಮೊದಲಿಗೆ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಈ ಮ್ಯಾಥಮೆಟಿಕ್ಸ್ ಅಂತ ಏನೈತೆ ನೋಡ್ರಿ, ಈ ಮ್ಯಾಥಮೆಟಿಕ್ಸ್ ಅಂತ ಇದನ್ನು ಬರ್ಕೊಳ್ತೀನಿ. Okay, M A T H E M A T I C S, ಹೌದಾ? ಸೊ ಈಗ ನೋಡ್ರಿ, ಇಲ್ಲಿ ಎ ಅನ್ನೋದೇನಪ್ಪ ಒಂದನೇ ಅಕ್ಷರ, ಹೌದಾ? ಆಲ್ಫಾಬೆಟಿಕಲಲ್ಲಿ ಒಂದು ಒಂದನೇ ಅಕ್ಷರ. ಆಮೇಲೆ ಇನ್ನೊಂದು ಎ ಎಲ್ಲಿತ್ತಪ್ಪ ಅಂತಂದ್ರೆ ಇಲ್ಲಿ ಐತೆ ನೋಡ್ರಿ. ಸೊ ಮೊದಲಿಗೆ ಏನು ಮಾಡಬೇಕು, ಈ ಎರಡೂ ಎಗಳನ್ನು ಬರ್ಕೋಬೇಕು ನೀವು. ಭಾಳಷ್ಟು ಜನ ಇಲ್ಲೇ ತಪ್ಪು ಮಾಡೋದು. ಓಕೆ, ಸೊ ಈ ಎರಡೂ ಎಗಳನ್ನು ಬರ್ಕೊಂಡೆ ನಾನು. ಈ ಕೆಲವೊಬ್ರು ಏನು ಮಾಡ್ತಾರೆ, ಎರಡು ಎ ಅದಕ್ಕೆ ಒಂದೇ ಎ ಬರ್ಕೊಳ್ಳೋಂತ ಅಂತ ಬರ್ಕೊತಾರೆ. ಆ್ಯಕ್ಚುಲಿ ಹಂಗೆ ಒಂದು ಎ ಬರ್ಕೋಬಾರ್ದು, ಮಿಸ್ಟೇಕ್ ಮಾಡೋದಿಲ್ಲೇ, ಒಂದು ಎ ಬರ್ಕೋಬಾರ್ದು. ಆ ಮ್ಯಾಥಮೆಟಿಕ್ಸ್ ಎಂಬ ಶಬ್ದದಲ್ಲಿರುವಂತಹ ಎಲ್ಲ ಎಗಳನ್ನ ಬರ್ಕೋಬೇಕು. ಸೊ ಇಲ್ಲಿ ಎರಡು ಎಗಳಿದ್ದವು. ಸೊ ನಾನು ಏನು ಮಾಡಿದೆ, ಈ ಏನು ಬರ್ಕೊಂಡೆ, ಈ ಏನು ಬರ್ಕೊಂಡೆ, ಹೌದಾ? ನೆಕ್ಸ್ಟ್ ನೆಕ್ಸ್ಟ್ ಈಗ ಬಿ ಅಂತೂ ಇಲ್ಲ ಇದರಲ್ಲಿ, ಹೌದಾ? ಬಿ ಇಲ್ಲಪ್ಪ ಅಂತಂದರೆ ಯಾವ್ದು ಬರ್ತದೆ ಇಲ್ಲಿ? ಬಿ ಇಲ್ಲಪ್ಪ ಅಂದ್ರೆ ಸಿ, ಮೂರನೇದು ಸಿ ಅಂತ ಬರ್ತದೆ ನೋಡ್ರಿ. ಇಲ್ಲಿ ಮೂರನೇ ಅಕ್ಷರ ಇರುವಂತಹ ಎ ಬಿ ಸಿ ಡಿಯಲ್ಲಿ ಅಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಮೂರನೇ ಸ್ಥಾನದಲ್ಲಿರುವಂತಹ ಸಿ ಬರ್ತದೆ, ಹೌದಾ? ಈ ಸಿನೂ ಸಹ ಇಲ್ಲಿ ಬರ್ಕೊಂಡೆ ನಾನೀಗ. ಓಕೆ, ಎಷ್ಟಾದ್ರು ಈಗ ಮೂರಾದು. ಎ ಬಿ ಸಿ ಡಿ ಐತೆ ನೋಡ್ರಿ, ಡಿ ಇಲ್ಲ, ಬಟ್ ಇ ಐತೆ ನೋಡ್ರಿ, ಇಲ್ಲಿ ಇ ಐತೆ. ಓಕೆ, ಇದರ ಸ್ಥಾನ ಎಷ್ಟಪ್ಪ ಅಂತಂದ್ರೆ ಐದು. ಎ ಬಿ ಸಿ ಡಿಯಲ್ಲಿ ಐದನೇ ನಂಬರ್ ಅದು, ಹೌದಾ? ಸೊ ಇದನ್ನು ನಾನು ಇಲ್ಲಿ ಬರ್ಕೊತೇನೆ ಇ ಅನ್ನುವಂಥದ್ದು. ಆಮೇಲೆ ಆಮೇಲೆ A B C D E F E, E ಆಯಿತಾ? ಎಫ್ ಆರನೇದು ಎಫ್ ಆಯಿತಾ? ಇಲ್ಲ. ಜಿ ಆಯಿತಾ? ಇಲ್ಲ. ಎಚ್ ಐತೆ ನೋಡ್ರಿ ಎಂಟನೇದು. ಸೊ ಇಂಗ್ಲೀಷ್ನಲ್ಲಿ ಎಂಟನೇ ಸ್ಥಾನದಲ್ಲಿರುವಂಥ ಎಚ್ ಐತಿ, ಅದನ್ನು ಸಹ ಇಲ್ಲಿ ಬರ್ಕೊತೇನೆ ನಾನು. ಓಕೆ, ಎಚ್ ಅವ್ರೇನು ಕೇಳಿದ್ರು, ಇನ್ನು ಮುಂದೆ ಬರೆಯೋ ಅವಶ್ಯಕತೆ ಇಲ್ಲ, ಹೌದಾ? ಯಾಕಪ್ಪ ಅಂತಂದ್ರೆ ಅವ್ರೇನು ಕೇಳಿದ್ರು ಅಂತಂದ್ರೆ fifth letter from the left will be ಅಂತ ಕೇಳಿದಾರೆ. ಅಂದರೆ ಎಡದಿಂದ ಐದನೇ ಸ್ಥಾನದಲ್ಲಿರುವ ಸ್ಥಾನದಲ್ಲಿ ಬರುವ ಅಕ್ಷರ ಅಂತ ಕೇಳಿದಾರೆ. ಆಲ್ರೆಡಿ ಐದು ನಂಬರ್ ಬರ್ದೀವಲ್ವ, ಸೊ ಹಾಗಾಗಿ ಮುಂದಿಂದು ನಾವು ಬರೆಯುವಂಥ ಅವಶ್ಯಕತೆ ಇಲ್ಲ. ಸೊ ಈಗ ಅವ್ರೇನು ಕೇಳಿದಾರಪ್ಪ ಅಂತಂದ್ರೆ ಐದನೇ ಸ್ಥಾನದಲ್ಲಿರುವ ಅಂತ ಕೇಳಿದಾರೆ. ಅದು ಏನು ಫ್ರಮ್ ಲೆಫ್ಟ್, ಹೌದಾ? ಎಡದಿಂದ ಕೇಳಿದಾರೆ. ಸೊ ಎನ್ಸೋಣ ಈಗ ಎಡದಿಂದ ಐದನೇದು. ಓಕೆ, ಎಡದಿಂದ ಐದನೇದು ಅಂತಂದ್ರೆ ಇದು ಒಂದನೇದು, ಇದು ಎರಡನೇದು, ಮೂರನೇದು, ಇದು ನಾಲ್ಕನೇದು, ಐದನೇದು, ಹೌದಲ್ವಾ? ಹಾಗಾದರೆ ಐದನೇದಕ್ಕೆ ಯಾವ್ದು ಬಂತು ನಮ್ಮದು? ಎಚ್ ಅನ್ನುವಂಥದ್ದು ಬಂತು.
ಹೌದಾ? ಸೊ ಹಾಗಾಗಿ ನಮ್ಮ ಆನ್ಸರ್ ಏನಪ್ಪ ಅಂತಂದ್ರೆ ಎಚ್ ಅನ್ನುವಂಥದ್ದು. ಓಕೆ, ಈಗ ಎಲ್ಲರಿಗೂ ಡೌಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಹಾಗಾದರೆ ಈ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ಯಲ್ಲಿರುವಂತಹ ಎಚ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎರಡನೇ ಏನು ಪ್ರಶ್ನೆಗೆ ಹೋಗೋಣ. ಓಕೆ, ಎರಡನೇ ಪ್ರಶ್ನೆಗೂ ಸಹ ಭಾಳಷ್ಟು ಜನ ನನಗೆ ಮೆಸೇಜ್ ಮಾಡಿದ್ರಿ, ಇದನ್ನ ಹೆಂಗೆ ಕಂಡು ಹಿಡಿದ್ರಿ ನೀವು ಅಂಥೇಳಿ. ಓಕೆ, ಮೊದಲು ಪ್ರಶ್ನೆಯನ್ನು ನೋಡ್ರಿ ಇಲ್ಲಿ. ಏನಾಯ್ತು ಪ್ರಶ್ನೆ ಅಂತಂದ್ರೆ, ಒಂದು ಗಡಿಯಾರದಲ್ಲಿ ನಾಲ್ಕು ಗಂಟೆ ಆಗಿದ್ದಾಗ ಗಡಿಯಾರದ ಮುಳ್ಳುಗಳ ನಡುವಿನ ಕೋನ ಎಷ್ಟು ಅಂತ ಕೇಳಿದ್ದಾರೆ. ಅಂದ್ರೆ ಆ clock shows four o'clock then the angle between the hand is ಅಂತ ಕೇಳಿದ್ದಾರೆ. ಓಕೆ, ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಗಡಿಯಾರವನ್ನು ತೆಗಿತೇನೆ ನಾನೀಗ. ಓಕೆ, ಒಂದು ಗಡಿಯಾರವನ್ನು ತೆಗಿತೇನೆ. ಸೊ ಗಡಿಯಾರದಲ್ಲಿ ಏನಿರ್ತದಪ್ಪ ಅಂತಂದ್ರೆ ಮೇಲ್ಗಡೆ ಹನ್ನೆರಡು ಇರ್ತದೆ, ಕೆಳಗಡೆ ಆರು ಇರ್ತದೆ, ಇಲ್ಲಿ ಮೂರು ಇರ್ತದೆ, ಇಲ್ಲಿ ಒಂಬತ್ತು ಇರ್ತದೆ. ಹೌದಾ? ಆ ನಂತರ ಹನ್ನೆರಡು ಆದಮೇಲೆ ಒಂದು, ಎರಡು, ಮೂರು ಆಯಿತಾ, ನಾಲ್ಕು, ಐದು, ಆರು ಆದಮೇಲೆ ಏಳು, ಇಲ್ಲಿ ಎಂಟು, ಸಾರಿ ಇಲ್ಲಿ ಎಂಟು, ಇಲ್ಲಿ ಒಂಬತ್ತು ಆಯ್ತಾ, ಇದು ಹತ್ತು, ಇಲ್ಲಿ ಹನ್ನೊಂದು, ಹೌದಾ? ಆಮೇಲೆ ಇಲ್ಲಿ ನಡುವೆ ಒಂದು ಪಾಯಿಂಟ್ ಇರ್ತೈತಿ ಈ ಥರ. ಓಕೆ, ಈಗ ಅವ್ರು ಏನು ಹೇಳಿದಾರಪ್ಪ ಅಂತಂದ್ರೆ ನಮ್ಗೆ ಎಷ್ಟಾಗೈತೆ ಅಂತ ಹೇಳಿದಾರೆ ಟೈಮ್ ಅಂತಂದ್ರೆ ನಾಲ್ಕು ಗಂಟೆ ಅಂತ ಹೇಳಿದಾರೆ. ಹೌದಾ? ನಾಲ್ಕು ಗಂಟೆ ಅಂತ ಹೇಳಿದಾರೆ ಇಲ್ಲಿ. ಹಾಗಾದರೆ ನಾಲ್ಕು ಗಂಟೆ ಆಗಿದ್ದರೆ ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಒಂದು ನಾಲ್ಕು ಗಂಟೆ ಆದಂತಹ ಏನು ಮುಳ್ಳುಗಳನ್ನು ತಯಾರು ಮಾಡ್ತೀನಿ ನೋಡ್ರಿ. ನಾಲ್ಕು ಗಂಟೆ ಆದಾಗ ಏನಿರ್ತೈತಿ, ದೊಡ್ಡ ಮುಳ್ಳೆಲ್ಲಿರ್ತದೆ, ಹನ್ನೆರಡಕ್ಕೆ ಇರ್ತದೆ. ಓಕೆ, ಆಮೇಲೆ ಸಣ್ಣ ಮುಳ್ಳು ಎಲ್ಲಿರ್ತದೆ, ನಾಲ್ಕಕ್ಕೆ ಇರ್ತದೆ. ಹೌದಾ? ಸೊ ಈಗ ನಮಗೆ ಪ್ರಶ್ನೆ ಏನು ಕೇಳಿದಾರಪ್ಪ ಅಂತಂದ್ರೆ ಪ್ರಶ್ನೆ ಏನು ಕೇಳಿದಾರಪ್ಪ ಅಂತಂದ್ರೆ ಈ ನಾಲ್ಕು ಗಂಟೆ ಆದಾಗ ಎರಡೂ ಮುಳ್ಳುಗಳ ನಡುವಿನ ಕೋನವನ್ನು ಕೇಳಿದಾರ. ಹೌದಾ? ಎರಡೂ ಮುಳ್ಳುಗಳ ನಡುವಿನ ಕೋನವನ್ನು ಕೇಳಿದಾರ. ಸೊ ಇದನ್ನು ನಾವೀಗ ಕಂಡುಹಿಡಬೇಕು. ಓಕೆ, ಸೊ ಇದನ್ನು ಹೆಂಗೆ ಕಂಡು ಹಿಡಿಯೋದಪ್ಪ ಅಂತ ನೋಡ್ರಿ. ಈಗ ನೋಡ್ರಿ, ಈಗ ನಿಮ್ಗೆ ಸರ್ಕಲ್ ಐತಪ್ಪ ಅಂತ ತಿಳ್ಕೊಳ್ರಿ. ಈ ಥರ ಒಂದು ದೊಡ್ಡ ಸರ್ಕಲ್ ಇದ್ದಾಗ ಆ ಸರ್ಕಲ್ನಲ್ಲಿರುವಂಥ ಒಟ್ಟು ಕೋನ ಎಷ್ಟು ಇರ್ತೈತಪ್ಪ ಅಂತಂದ್ರೆ ಎಷ್ಟು ಇರ್ತೈತೆ ಹೇಳ್ರಿ? ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಓಕೆ, ಎಷ್ಟಿರ್ತೈತಪ್ಪ ಅಂತಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಇದು ಟೋಟಲ್ ಸರ್ಕಲ್ದದು. ಹೌದಾ? ಅದು ಹೆಂಗೆ ಆಗಿರ್ತೈತಿ ಮುನ್ನೂರ ಅರವತ್ತು ಅಂತಂದ್ರೆ ನೋಡ್ರಿ, ಈ ಎರಡು ಅಂಕಿಗಳ ನಡುವೆ ಒಂದಿಷ್ಟು ಕೋನ ಐತೆ, ಇದನ್ನೂ ಕೂಡಿಸ್ಬೇಕು. ಇಲ್ಲಿ ನಡುವೆ ಒಂದು ಕೋನ ಇರ್ತದೆ, ಇಲ್ಲಿ ಇರುವಂತಹ ಕೋನ ಇರ್ತದೆ, ಇದನ್ನ ಇರ್ತದೆ, ಇಲ್ಲಿ ಇರ್ತದೆ, ಇಲ್ಲಿ ಇರ್ತದೆ. ಹೌದಾ? ಈ ಎಲ್ಲ ಅಂಕಿಗಳ ನಡುವಿನ ಕೋನಗಳನ್ನು ಕೂಡಿಸಿದಾಗ ಅದೆಷ್ಟಾಗೈತಿ ಟೋಟಲ್ ಮುನ್ನೂರ ಅರವತ್ತಾಗಿರ್ತದೆ. ಹೌದಾ? ಸೊ ಹಾಗಾದರೆ ನಾವೀಗೇನು ಕಂಡು ಹಿಡಿಬೇಕಪ್ಪ ಅಂತಂದ್ರೆ ಈಗ ಏನು ಕಂಡು ಹಿಡಬೇಕಪ್ಪ ಅಂತಂದ್ರೆ ಈ ಒಂದು ಓಕೆ ಈ ಒಂದು ಅಂಕಿಗಳ ನಡುವಿನ ಕೋನ ಎಷ್ಟು ಅಂತ ಫಸ್ಟ್ ಕಂಡು ಹಿಡಬೇಕು. ಓಕೆ, ಹಾಗಾದರೆ ಇಲ್ಲಿ ನೋಡ್ರಿ, ಇಲ್ಲಿ ನಡುವೆ ಎಷ್ಟು ಜಾಗ ಇದಾವಪ್ಪ? ಹ್ಞೂ ಒಂದು ಜಾಗ ಅಂದರೆ ಒಂದು ಸ್ಪೇಸು, ಎರಡು ಸ್ಪೇಸ್, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಸೊ ಈ ಹನ್ನೆರಡು ಏನು ಸ್ಪೇಸ್ ಅಥವಾ ಅಂಕಿಗಳ ನಡುವಿನ ಜಾಗ ಕೂಡಿ ಎಷ್ಟು ಕೋನ ಆಗೈತಪ್ಪ ಅಂತಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಆಗೈತಿ, ಹೌದಾ? ಅದೇ ರೀತಿಯಾಗಿ ನನಗೆ ಜಸ್ಟ್ ಈ ಒಂದು ಅಂಕಿಗಳ ನಡುವಿನ ಕೋನ ಬೇಕಾಗೈತಿ. ಓಕೆ, ಒಂದು ಅಂಕಿಗಳ ನಡುವೆ ಕೋನ. ಸೊ ಹಾಗಾದರೆ ನೋಡೋಣ, ಹನ್ನೆರಡು ಅಂಕಿಗಳ ನಡುವೆ ನಡುವೆ ಇರುವಂತಹ ಇವೆಲ್ಲ ಕೂಡಿಸಿದಾಗ ಮುನ್ನೂರ ಅರವತ್ತಾದ್ರೆ ಜಸ್ಟ್ ಒಂದು ಅಂಕಿ ನಡುವಿನ ಕೋನ ಎಷ್ಟು ಅಂತೇಳಿ ಕಂಡುಹಿಡಿಬೇಕು ಈ ಥರ. ಓಕೆ, ಸೊ ಈಗ ಇದನ್ನೇನು ಮಾಡಬೇಕಪ್ಪ, ಈ ಒಂದು ಮತ್ತು ಮುನ್ನೂರ ಅರವತ್ತನ್ನು ಗುಣಾಕಾರ ಮಾಡಬೇಕು. ಮಾಡ್ತೀನಿ ನೋಡಿರಿ, ಒಂದು ಮತ್ತು ಮುನ್ನೂರ ಅರವತ್ತನ್ನು ಗುಣಾಕಾರ ಮಾಡ್ತೀನಿ. ಆಮೇಲೆ ಈ ಹನ್ನೆರಡನ್ನು ಕೆಳಗಡೆ ತೊಗೊಂಬಂದು ಭಾಗಾಕಾರ ಮಾಡಬೇಕು, ಹೌದಾ? ಸೊ ಇದನ್ನು ನಾನು ಕ್ಯಾನ್ಸಲ್ ಮಾಡ್ತೀನಿ ಅಥವಾ ಕಡ್ತಾ ಹೊಡಿದಂತೆ ನೋಡ್ರಿ, ಅದನ್ನ ಮಾಡ್ತೇನೆ ನೋಡ್ರಿ. ಈಗ ಹನ್ನೆರಡು ಒಂದಲೇ ಹನ್ನೆರಡು ಮೂರಲೇ ಮೂವತ್ತಾರು, ಇದೊಂದು ಸೊನ್ನೆ, ಮೂವತ್ತು ಡಿಗ್ರಿ ಅಂತ ಬರ್ತದೆ, ಹೌದಾ? ಹಂಗಂತಂದರೆ ಒಂದು ಅಂದರೆ ಒಂದು ಜಾಗ ಅಥವಾ ಇಲ್ಲಿರುವಂತಹ, ಇಲ್ಲಿ ನೋಡ್ರಿ, ಇಲ್ಲಿ ಮಾರ್ಕ್ ಮಾಡತ್ತೀನಿ. ಸೊ ಇಲ್ಲಿ ಇಲ್ಲಿ ನಡುವೆ ಇರುವಂತಹ ಒಟ್ಟು ಒಂದು ಒಂದು ಕೋನ ಅಂದರೆ ಈ ಎರಡು ಅಂಕಿಗಳ ನಡುವೆ ಇರುವಂತಹ ಕೋನ ಎಷ್ಟು ಬರ್ತೈತಪ್ಪ ಅಂತಂದ್ರೆ ಮೂವತ್ತು ಡಿಗ್ರಿ ಅಂತ ಬಂತು. ಓಕೆ, ಬಟ್ ಈಗ ನಮಗೇನು ಕೇಳ್ಯಾರ ಅವರು, ಒಂದು ಇಲ್ಲಿ ನಾಲ್ಕು ಗಂಟೆ ಆದಾಗ ಏನಾಗಿರ್ತೈತಿ, ಎಷ್ಟು ಜಾಗಗಳು ಬರ್ತಾವೆ ನೋಡ್ಬೇಕು ನಡಕ. ಸೊ ಇಲ್ಲಿ ಒಂದು ಜಾಗ ಬರ್ತದೆ, ಇಲ್ಲಿ ಎರಡು, ಇಲ್ಲಿ ಮೂರು, ಇಲ್ಲಿ ನಾಲ್ಕು, ಹೌದಾ? ಟೋಟಲ್ ನಾಲ್ಕು ಸ್ಪೇಸ್ ಅದಾವೆ ಇಲ್ಲಿ, ಅಥವಾ ನಾಲ್ಕು ಅಂಕಿಗಳು, ಒಂದು ಎರಡು ಮೂರು ನಾಲ್ಕು, ಹೌದಾ? ನಾಲ್ಕು ಅಂಕಿಗಳು. ಹಾಗಾದರೆ ಒಂದು ಸ್ಪೇಸ್ ಅಥವಾ ಒಂದು ಎರಡು ಅಂಕಿಗಳ ನಡುವಿನ ಜಾಗಕ್ಕೆ ನಾವು ಎಷ್ಟು ಮೂವತ್ತು ಡಿಗ್ರಿ ಬಂತು. ಹಾಗಾದರೆ ಈ ಥರ ನಾಲ್ಕು ಅಂಕಿಗಳ ನಡುವಿನ ಜಾಗಕ್ಕೆ ಎಷ್ಟಾಗ್ತದೆ ಅಂತ ಮಾಡ್ಬೇಕೀಗ, ಹೌದಾ? ಇಲ್ಲಿ ಮಾಡ್ತೇನೆ ನೋಡ್ರಿ, ಒಂದು ಸ್ಪೇಸ್ ಅಂತಂದರೆ ಮೂವತ್ತು ಡಿಗ್ರಿ ಆದರೆ, ಸೊ ಹಾಗಾದರೆ ನಾಲ್ಕು ಅಂಕಗಳ ನಡುವಿನ ಜಾಗದ ಕೋನ ಎಷ್ಟು ಕೇಳಬೇಕು, ಎಷ್ಟು ಅಂಥೇಳಿ. ಓಕೆ, ಇದು ಸಹ ನೋಡ್ರಿ ಇಲ್ಲಿ ಹೇಗೆ ಮಾಡೋದಪ್ಪ ಅಂತಂದರೆ ಈ ನಾಲ್ಕು ಗುಣಾಕಾರ ಮೂವತ್ತು ಮಾಡಬೇಕು, ಹೌದಾ? ನಾಲ್ಕು ಗುಣಾಕಾರ ಮೂವತ್ತು ಮಾಡಬೇಕು. ಆಮೇಲೆ ಈ ಒಂದು ಏನಿರ್ತೈತೆ ನೋಡ್ರಿ, ಇಲ್ಲಿ ಕೆಳಗಡೆ ಭಾಗಾಕಾರ ಬರ್ತೈತಿ, ಅದನ್ನು ಬರೆದ್ರು ಓಕೆ, ಬಿಟ್ಟರು ಓಕೆ ಇಲ್ಲಿ, ಹೌದಾ? ಬಂತ. ಹಾಗಾದರೆ ನಾಲ್ಕು ಮೂರಲೇ ಎಷ್ಟಪ್ಪ, ಹನ್ನೆರಡು, ಹೌದಾ? ಆಮೇಲೆ ಇದೊಂದು ಸೊನ್ನೆ ಸೊನ್ನೆ ಡಿಗ್ರಿ. ಓಕೆ, ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ ನಾನು. ಒಂದುನೂರ ಇಪ್ಪತ್ತು ಡಿಗ್ರಿ ಬಂತು ನಮ್ಗೆ ಆನ್ಸರು. ಅಂದರೆ ಈ ನಡುವೆ ಇರುವಂತಹ ಕೋನ ಎಷ್ಟಪ್ಪ, ಒಂದು ನೂರ ಇಪ್ಪತ್ತು ಡಿಗ್ರಿ. ಅರ್ಥ ಆಗಿದೆಯಲ್ಲ? ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡ್ರಿ.
ನೋಡ್ರಿ, ಫಸ್ಟ್ ನಾನು ಏನು ಮಾಡಿದೆ, ಒಂದು ಗಡಿಯಾರವನ್ನು ಹಾಕ್ಕೊಂಡೆ, ಹೌದಾ? ಆಮೇಲೆ ಎಲ್ಲ ಅಂಕಿಗಳನ್ನ ಬರೆದೆ. ಓಕೆ, ಆಮೇಲೆ ಅವ್ರು ಹೇಳಿರೋದೇನು ನಾಲ್ಕು ಗಂಟೆ ಮಾಡಿರಿ ಅಂತ ಹೇಳಿದೆ, ದೊಡ್ಡ ಮುಳ್ಳಿಲ್ಲಿ ಸಣ್ಣ ಮುಳ್ಳಿಲ್ಲಿ ಮಾಡಿದೆ. ಓಕೆ, ಅವ್ರು ಕೇಳಿರೋದೇನು ಈ ನಡುವೆ ಇರುವಂತಹ ಕೋನ ಕೇಳಿದ್ರು ನಮಗೆ. ಓಕೆ, ನಾನೇನು ಮಾಡಿದೆ, ಒಂದು ಟೋಟಲ್ ಒಂದು ಸರ್ಕಲ್ ತೊಗೊಂಡ್ರೆ ಸೊ ಆ ಒಟ್ಟು ಸರ್ಕಲ್ದ ಏನು ಕೋನ ಎಷ್ಟಿರ್ತೈತಿ, ಡಿಗ್ರಿ ಎಷ್ಟಿರ್ತೈತಪ್ಪ ಅಂತಂದರೆ ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ಓಕೆ, ಈ ಮುನ್ನೂರ ಅರವತ್ತು ಡಿಗ್ರಿ ಹೇಗೆ ಹೇಗೆ ಫಾರ್ಮ್ ಆಗೈತಪ್ಪ ಅಂತಂದರೆ ಈ ಎರಡು ಅಂಕಿಗಳ ನಡುವಿನ ಜಾಗಗಳನ್ನ ಎಲ್ಲ ಕೂಡಿ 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 ಏನಾಗೈತದ, ಎಲ್ಲ ಇಲ್ಲಿ ಸ್ಪೇಸ್ ಐತೆ ನೋಡ್ರಿ, ಇದೆಲ್ಲ ಕೂಡಿ ಎಷ್ಟಾಗೈತಿ, ಮುನ್ನೂರ ಅರವತ್ತು ಡಿಗ್ರಿ ಆಗೈತಿ, ಹೌದಾ? ಅಂದರೆ ಹನ್ನೆರಡು ಸ್ಪೇಸ್ಗಳು ಈ ಏನು ಜಾಗಗಳು ಕಾಣತೈತೆ ನೋಡ್ರಿ ಇದ್ರ ನಡುವೆ, ಇವೆಲ್ಲ ಟೋಟಲ್ ಏನಸ್ರಿ ನೀವು ಹನ್ನೆರಡು ಅದಾವು. ಸೊ ಹನ್ನೆರಡು ಸ್ಪೇಸ್ ಇರುವಂಥದ್ದು ಕೂಡಿ ಮುನ್ನೂರ ಅರವತ್ತು ಡಿಗ್ರಿ ಆತು. ನಮಗೇನು ಬೇಕು, ಈ ಒಂದು ಸ್ಪೇಸ್ ಎಷ್ಟು, ಓಕೆ, ಈ ಅಂಕಿಗಳ ನಡುವಂಥ ಒಂದು ಸ್ಪೇಸಿನ ಬೆಲೆ ಎಷ್ಟು ಅಂತ ನಮ್ಗೆ ಗೊತ್ತಾಗಬೇಕು, ಆ ಜಾಗದ ಬೆಲೆ ಅಥವಾ ಕೋನದ ಬೆಲೆ. ಓಕೆ, ಇಲ್ಲಿ ನಿಮ್ಗೆ ಒಂದು ಸ್ಪೇಸ್ ಅಥವಾ ಅಂತಂದ್ರೆ ನಾನು ಏನು ಹೇಳ್ತೀನಿ, ಈ ಥರ ಸಾರಿ ಈ ಥರ ಏನಾದರೂ ಒಂದು ಮುಳ್ಳುಗಳಿದ್ರೆ ಸಾರಿ ಈ ಥರ ಏನಾದರೂ ಮುಳ್ಳುಗಳು ಇದ್ದರೆ ಈ ಥರ ಮುಳ್ಳುಗಳಿದ್ರೆ ಇದರ ನಡುವಿನ ಜಾಗ ಹೇಳತ್ತೀನಿ ನಾನು ನಿಮ್ಗೆ. ಓಕೆ, ಈ ಒಂದು ನಡುವಿನ ಜಾಗ, ಓಕೆ, ಇದನ್ನ ಹೇಳತ್ತೀನಿ ನಾನು ನಿಮ್ಗೆ. ಆಯ್ತು, ಅರ್ಥ ಆಯ್ತಲ್ಲ ಈಗಾದರೂ? ಇದು ಒಂದು ಏನು ಅಂಕಿಗಳ ನಡುವೆ ಅಂದರೆ ಎರಡು ಅಂಕಿಗಳ ನಡುವೆ ಇರುವಂತಹ ಕೋನವನ್ನು ನಾನು ಫಸ್ಟ್ ಕಣ್ಣು ಹಿಡ್ಕೊಂಡೆ. ಓಕೆ, ಸೊ ಈ ಥರ. ಆಮೇಲೆ ಏನು ಮಾಡಿದೆ, ಒಂದು ಅಂಕಿದ ಎಷ್ಟು ಬಂತಪ್ಪ, ಒಂದು ಅಂಕಿ ಅಂದರೆ ಎರಡು ಅಂಕಿಗಳ ನಡುವಿನ ಜಾಗ ಇದೆಷ್ಟು ಕೋನ ಎಷ್ಟು ಬಂತಪ್ಪ ಅಂದರೆ ಮೂವತ್ತು ಡಿಗ್ರಿ ಬಂತು, ಹೌದಾ? ಸೊ ಈಗ ನಮಗೆ ನಾಲ್ಕು ಗಂಟೆದ್ದು ಕಂಡು ಹಿಡಿಬೇಕು ನಾವು. ಓಕೆ, ನಾಲ್ಕು ಗಂಟೆಯಿಂದ ಅಂತಂದರೆ ಇಲ್ಲಿ ಒಂದು ಜಾಗ ಬರ್ತೈತಿ ನಡುಕ ಕ ನಡುವೆ ಇರುವಂಥ ಒಂದು, ಆಮೇಲೆ ಎರಡು, ಆಮೇಲೆ ಮೂರು, ಆಮೇಲೆ ನಾಲ್ಕು. ಓಕೆ, ಸೊ ಹಾಗಾದರೆ ಒಂದು ಮೂವತ್ತಾದರೆ, ಹೌದಾ, ಇಲ್ಲಿ ನೋಡ್ರಿ ಒಂದು ಮೂವತ್ತಾದರೆ ನಾಲ್ಕು ಎಷ್ಟು ಅಂತ ಮಾಡಿದೆ. ಸೊ ನಾಲ್ಕು ಗುಣಾಕಾರ ಮೂವತ್ತು is equal to ಒನ್ನೂರ ಇಪ್ಪತ್ತು ಡಿಗ್ರಿ ಅಂತ ಬಂತು. ಆನ್ಸರ್ ಬಂತಲ್ಲ ಕರೆಕ್ಟಾಗಿ. ಇನ್ನೂ ನಿಮಗೆ ಇದು ಅರ್ಥ ಆಗಿಲ್ಲಪ್ಪ ಅಂತಂದ್ರೆ ಕಮೆಂಟ್ ಮಾಡಿರಿ, ಮತ್ತೊಂದು ಸಲ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಹಾಗಾದರೆ ನಮಗೆ ಬಂದಿರುವಂಥ ಆನ್ಸರ್ ಎಷ್ಟಪ್ಪ ಅಂತಂದ್ರೆ ಒನ್ನೂರ ಇಪ್ಪತ್ತು ಡಿಗ್ರಿಗಳು. ಓಕೆ, ಆನ್ಸರ್ ಎಷ್ಟು, ಒಂದು ನೂರ ಇಪ್ಪತ್ತು ಡಿಗ್ರಿ, ಒಂದು ನೂರ ಇಪ್ಪತ್ತು ಡಿಗ್ರಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನು ಹೇಳತ್ತಪ್ಪ ಅಂತಂದ್ರೆ ಗುಂಪಿಗೆ ಸೇರದ್ದನ್ನು ಆಯ್ಕೆ ಮಾಡಿ ಅಂತ ಇದೆ. ಏನಪ್ಪ, ಗುಂಪಿಗೆ ಸೇರದ್ದನ್ನು ಆಯ್ಕೆ ಮಾಡಿ. ಗುಂಪಿಗೆ ಸೇರದ್ದನ್ನು ಆಯ್ಕೆ ಮಾಡು ಅಂತಂದ್ರೆ ಇಲ್ಲಿ ಎಲ್ಲ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಒಂದನೇದು ಏನಪ್ಪ ಆಯ್ತು ಅಂದ್ರೆ ತ್ರೀ ಕೊಮ ಟ್ವೆಂಟಿ ಸೆವೆನ್ ಅಂತ ಇದೆ, ಹೌದಾ? ತ್ರೀ ಕೊಮ ಟ್ವೆಂಟಿ ಸೆವೆನ್ ಅಂತಂದ್ರೆ ಈ ಇಪ್ಪತ್ತೇಳು ಅನ್ನೋದು ಮೂರರ ಘನ, ಹೌದಾ? ನೋಡ್ರಿ, ಇದನ್ನ ಹೆಂಗೆ ಬರಿಬೋದು ನೋಡಿ, ಮೂರು ಗುಣಾಕಾರ ಮೂರು ಗುಣಾಕಾರ ಮೂರು. ಸೊ ಈ ಮೂರು ಮೂರಲೇ ಎಷ್ಟಪ್ಪ? ಒಂಬತ್ತು. ಮತ್ತೊಂದು ಸಲ ಗುಣಾಕಾರ ಮೂರು, ಒಂಬತ್ತು ಮೂರಲೇ ಎಷ್ಟು? ಇಪ್ಪತ್ತೇಳು. ಸೊ ಅದನ್ನ ಬರೆದಿರ್ತಾರೆ ನೋಡ್ರಿ, ಹೌದಾ? ಇಲ್ಲಿ ಮೂರು ಬರೆದಿರ್ತಾರೆ, ಮೂರರ ಘನ ಎಷ್ಟಪ್ಪ? ಇಪ್ಪತ್ತೇಳು. ಅಂದರೆ ಮೂರನ್ನು ಮೂರು ಸಲ ಗುಣಿಸಿದ್ದಾರೆ, ಮೂರು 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 is equal to ಇಪ್ಪತ್ತೇಳು ಅಂತೇಳಿ, ಹೌದಾ? ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಎರಡು ಕೊಮ ಎಂಟು ಅಂತ ಹೇಳಿದಾರೆ. ಓಕೆ, ಸೊ ಎರಡನ್ನು ಏನು ಮಾಡಿದಾರೆ ಅವರು? ಮೂರು ಸಲ ಗುಣಾಕಾರ ಮಾಡಿದ್ದಾರೆ. ಮೂರು ಸಲ ಗುಣಾಕಾರ ಮಾಡಿದ್ರೆ ಎಷ್ಟು ಬಂತು? ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, two two za four, four two za eight ಅಂತ ಬಂತು, ಹೌದಾ? ಅದೇ ರೀತಿಯಾಗಿ ಇಲ್ಲಿ ಏನು ನಾಲ್ಕು ಕೊಮ ಅರವತ್ನಾಲ್ಕು ಐತೆ ನೋಡ್ರಿ, ಇಲ್ಲಿಯೂ ಸಹ ಹಂಗೆ ಮಾಡಿದ್ದಾರೆ ನೋಡ್ರಿ. ನಾಲ್ಕು ಗುಣಾಕಾರ ನಾಲ್ಕು ಗುಣಾಕಾರ ನಾಲ್ಕು. ಓಕೆ, ನಾಲ್ಕು ನಾಲ್ಕು ಹದಿನಾರು ಗುಣಾಕಾರ ನಾಲ್ಕು ಅಂತಂದರೆ ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಹೌದಾ? ಅಂದ್ರೆ ಏನು ಮಾಡಿದಾರ, ಇಲ್ಲಿ ಏನು ಒಂದನೇ ಅಂಕಿ ಕೊಟ್ಟಿದ್ದಾರೆ ನೋಡ್ರಿ, ಅದನ್ನೇ ಮೂರು ಸಲ ಗುಣಾಕಾರ ಮಾಡಿ ಇಟ್ಟಿದ್ದಾರೆ. ಸೊ ಮೂರನ್ನು ಗು ಮೂರು ಸಲ ಗುಣಾಕಾರ ಮಾಡಿದರೆ ಇಪ್ಪತ್ತೇಳು ಬಂತು, ನಾಲ್ಕನ್ನು ನಾಲ್ಕು ಸಲ ಗುಣಾಕಾರ ಮಾಡಿದರೆ ಅರವತ್ನಾಲ್ಕು ಬಂತು, ಎರಡನ್ನು ಮೂರು ಸಲ ಗುಣಾಕಾರ ಮಾಡಿದರೆ ಎಂಟು ಬಂತು. ಅಂದರೆ ಅವ್ರೇನು ಮಾಡಿದಾರೆ, ಕ್ಯೂಬ್ಗಳನ್ನ ಕೊಟ್ಟಿದ್ದಾರೆ. ಮೂರರ ಕ್ಯೂಬು, ಎರಡರ ಕ್ಯೂಬು, ನಾಲ್ಕರ ಕ್ಯೂಬು ಘನಗಳನ್ನು ಕೊಟ್ಟಿದ್ದಾರೆ. ಅದೇ ಈಗ ಆಪ್ಷನ್ ಡಿ ಯಲ್ಲಿರುವಂತಹ ಐದು ಕೊಮ ಇಪ್ಪತ್ತೈದನ್ನು ನೋಡ್ರಿ. ಇಲ್ಲೇನು ಮಾಡಿದಾರಪ್ಪ ಅಂತಂದ್ರೆ ಗುಣಾಕಾರ ಕೊಟ್ಟಿಲ್ಲ, ಅಂದರೆ ಘನ ಕೊಟ್ಟಿಲ್ಲ, ಬದಲಾಗಿ ಸ್ಕ್ವೇರ್ ಕೊಟ್ಟಿದ್ದಾರೆ. ಏನು ಮಾಡಿದಾರೆ, ಐದನ್ನು ಎರಡೇ ಸಲ ಗುಣಾಕಾರ ಮಾಡಿ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಓಕೆ, ಆ್ಯಕ್ಚುಲಿ ಅದೇನಿರಬೇಕಾಗಿತ್ತು, ಐದನ್ನು ಮೂರು ಸಲ ಗುಣಾಕಾರ ಮಾಡಬೇಕಾಗಿತ್ತು. ಅವಾಗ ಎಷ್ಟು ಬರ್ತಿತ್ತು? ಐದು ಐದಲೇ ಇಪ್ಪತ್ತೈದು, ಐದು ಹತ್ತು ಹನ್ನೆರಡು, ಒಂದು ನೂರ ಇಪ್ಪತ್ತೈದು ಬರ್ತಿತ್ತು ಅವಾಗ, ಒಂದು ನೂರ ಇಪ್ಪತ್ತೈದು ಬರ್ತಿತ್ತು, ಹೌದಾ? ಆ್ಯಕ್ಚುಲಿ ಇಲ್ಲಿ ಮೂರು ಸಲ ಗುಣಾಕಾರ ಮಾಡಿಲ್ಲ ಅವರು, ಅವ್ರು ಏನು ಮಾಡಿದಾರೆ, ಎರಡೇ ಸಲ ಗುಣಾಕಾರ ಮಾಡಿ ಇಪ್ಪತ್ತೈದು ಅಂತ ಕೊಟ್ಟುಬಿಟ್ಟಿದ್ದಾರೆ. ಸೊ ಹಾಗಾಗಿ ಆಪ್ಷನ್ ಡಿ ಯಲ್ಲಿರುವಂತಹ ಫೈವ್ ಕಾಮ ಟ್ವೆಂಟಿ ಫೈವ್ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ಅರ್ಥ ಇದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್, ಓಕೆ, ಮುಂದಿನ ಪ್ರಶ್ನೆಗಳನ್ನು ಮುಂದಿನ ಏನು ವಿಡಿಯೋದಲ್ಲಿ ನೋಡೋಣ. ಓಕೆ, ಅದಕ್ಕೂ ಮುಂಚೆ ನಿಮಗೇನಾದರೂ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ಏನು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು, ಅದು ಉತ್ತರ ಸಹಿತ, ಓಕೆ, ಉತ್ತರ ಸಹಿತ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ನಾವು ನೀಡ್ತೇವೆ. ಓಕೆ, ಯಾಕಪ್ಪ ಅಂತಂದರೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡೋದ್ರಿಂದ ನಿಮಗೆ ಯಾವ ಥರ ಕ್ವಶನ್ ಇರ್ತಾವ, ಯಾವ ಥರ ಕ್ವಶನ್ ಪೇಪರ್ ಪ್ಯಾಟರ್ನ್ ಇರ್ತದೆ, ಓಕೆ, ಯಾವ ಥರ ಕ್ವಶನ್ ರಿಪೀಟ್ ಆಗತ್ತವ ಅಂಥೇಳಿ ನಿಮ್ಗೆ ಗೊತ್ತಾಗ್ತದೆ. ಓಕೆ, ಸೊ ಎಕ್ಸಾಮ್ನಲ್ಲಿ ಕುಂತಾಗ ಆ ಭಯದ ವಾತಾವರಣ ಇರ್ತದೆ ನೋಡ್ರಿ, ಅದನ್ನು ಹೋಗಲಾಡಿಸ್ತದೆ, ನಿಮಗೊಂಥರ ಕಾನ್ಫಿಡೆನ್ಸ್ ಬರ್ತದೆ. ಯಾಕಪ್ಪ ಅಂತಂದ್ರೆ ಆಲ್ರೆಡಿ ನೀವು ಭಾಳಷ್ಟು ಏನು ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿರ್ತೀರಿ. ಓಕೆ, ಸೊ ಹಾಗಾಗಿ ಈ ಒಂದು ವಾಟ್ಸಪ್ ನಂಬರ್ಗೆ ಏನು ನಿಮಗೆ ಕ್ವಶನ್ ಪೇಪರ್ ಬೇಕಾಗಿದ್ದರೆ ಮೆಸೇಜ್ ಮಾಡಿ, ನಾವು ನಿಮಗೆ ಉತ್ತರ ಸಹಿತ ಅಂದರೆ ಆನ್ಸರ್ಗಳನ್ನ ಮಾರ್ಕ್ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ವಾಟ್ಸಪ್ ಮೂಲಕ ಸೆಂಡ್ ಮಾಡ್ತೇವೆ. ಓಕೆ, ಆಲ್ರೆಡಿ ಈ ಎಕ್ಸಾಮ್ಸ್ ತುಂಬ ಸಮೀಪ ಬರ್ತಿರೋದ್ರಿಂದ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡಾಕತ್ಬಿಟ್ಟೇವಿ. ಓಕೆ, ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಈಗ ಸದ್ಯ ನಡೆದದ. ಸೊ ಯಾರಿಗೆಲ್ಲ ಬೇಕು ಈಗಲೇ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ಳಿ. ಓಕೆ, ಸೊ ಈಗ ಯಾರು ಐದನೇ ತರಗತಿಯಲ್ಲಿದ್ದೀರಿ ಅವರೂ ಸಹ ತೆಗೆದುಕೊಳ್ಳಿ. ಓಕೆ, ಅಂದರೆ ಮುಂದಿನ ವರ್ಷ ಬರೋರು. ಆಮೇಲೆ ಈಗ ಏನು ಈಗ ಮೈನಾರಿಟಿ ಎಕ್ಸಾಮು, ಸೈನಿಕ ಶಾಲೆ ಎಕ್ಸಾಮ್ ಬರ್ತೀರಿ ನೋಡಿರಿ, ಅವ್ರಿಗೂ ಸಹ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಹೆಲ್ಪ್ ಆಗ್ತಾವೆ. ಓಕೆ, ಸೊ ಯಾರ್ಯಾರಿಗೆಲ್ಲ ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಸೆಂಡ್ ಮಾಡ್ತೇವೆ. ಹಾಗಾದರೆ ಈಗ ಏನು ಟೋಟಲ್ ಆಗಿ ನಾವು ಮೂರು ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ. ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ. ಓಕೆ, ಹಾಗಾದರೆ ಈಗ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಯಾಕಂತಂದರೆ ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನ ಮಾಡಲಿಕ್ಕೆ ಒಂದು ಹುಮ್ಮಸ್ಸು ಬರ್ತದೆ. ಓಕೆ, ಒಂದು ಮೋಟಿವೇಶನ್ ಸಿಗ್ತದೆ. ಆಮೇಲೆ ವಿಡಿಯೋಗಳನ್ನ ಭಾಳಷ್ಟು ಜನ ನೋಡ್ತಿದ್ದಾರೆ, ಆದರೆ ಲೈಕ್ ಮಾಡ್ತಿಲ್ಲ ಅಂತಂದರೆ ನಮಗೆ ನಮಗೆ ನೀವು ಲೈಕ್ ಮಾಡಿದರೆ ನಮ್ಗೆ ಗೊತ್ತಾಗುತ್ತೆ, ಹೌದಾ? ನಾವು ನಾವು ಹೇಳಿದಂಥ ವಿಷಯ ನಿಮಗೆ ಅರ್ಥ ಆಗಿದೇನೋ ಇಲ್ವಾ ಅಂತೇಳಿ. ಓಕೆ, ಸೊ ಹಾಗಾಗಿ ನಮಗೆ ಗೊತ್ತಾಗಬೇಕಲ್ಲ. ಸೊ ಆದ ಕಾರಣಕ್ಕಾಗಿ ನೀವು ನಮ್ಮ ವಿಡಿಯೋನ ಲೈಕ್ ಆದರೂ ಮಾಡಿ ಅಥವಾ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ವಿಡಿಯೋ ಚೆನ್ನಾಗಿತ್ತು ಅಥವಾ ಈ ಒಂದು ಪ್ರಶ್ನೆಯನ್ನು ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಅಂಥೇಳಿ. ಓಕೆ, ಹಾಗಾದರೆ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.